ನಮಸ್ಕಾರಗಳು. ಇವತ್ತು ನನ್ನ 174ನೇ ಎಪಿಸೋಡ್ನಲ್ಲಿ ರಾಗ್ ಮಧುವಂತಿ ಅದರ ಬಂದಿಶವನ್ನಾಗಲಿ, ಚೀಸನ್ನಾಗಲಿ ಅಥವಾ ಸ್ಥಾಯಿ ಅಂತರ ಅದನ್ನು ಹೇಳಿ ತದನಂತರ ಅದರ ಅರ್ಥವನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಸ್ಥಾಯಿ ಹೇಗಿದೆಪ್ಪ ಅಂತಂದರೆ ನೋಡ್ರಿ, ಬ್ರಿಡ್ಜ್ ಭಾಷೆ ಸ್ವಲ್ಪ ಕಠಿಣ ಅನಿಸ್ತದ ತಿಳ್ಕೊಳ್ಳಿಕ್ಕೆ. ಆ ಹಿನ್ನೆಲೆ ಒಳಗೆ ಏನಪ್ಪ ಅಂತಂದರೆ, ಕಾಹೆ ಮಾನಕರೋ ಸಖೀರೇ ಅಬ್, ಕಾಹೆ ಮಾನಕರೋ ಸಖೀರೇ ಅಬ್, ಬಹುತ್ ದಿನನ ಪರ, ಬಹುತ್ ದಿನನ ಪರ ಪಿಯಾ ಘರ್ ಆಯೇ, ಬಹುತ್ ದಿನನ ಪರ ಪಿಯಾ ಘರ್ ಆಯೇ, ವಾಹಿ ಮನಾವೋ ಧೀರ್ ಧರೋ. ಇದು ಸ್ಥಾಯಿ, ಇದು ಚೀಜ, ಇದು ಬಂದಿಶ್. ಇನ್ನು ಅಂತರ ಹೇಗಿದೆಪ್ಪ ಅಂತಂದರೆ, ಗಂಧ ಮಾಲಸೆ ಅಂಗ ಸಜಾವೋ, ಗಂಧ ಮಾಲಸೆ ಅಂಗ ಸಜಾವೋ, ಛಂದ ಡಂಗ್ ಸೆ ಕಹೆ ರಿಜಾವೋ, ಪ್ರೀತಮ್ ಕೋ ಅಬ್ ಪ್ರೀತ್ ಕರೋ. ಇದು ಅಂತರ. ಇನ್ನು ಇದರ ಅರ್ಥ ಹೇಳಬೇಕು ಅಂತಂದರೆ, ಇನ್ನು ಅದಕ್ಕಿಂತ ಮೊದಲು ಕೆಲವೊಂದು ಶಬ್ದಗಳು ಬರ್ತಾವ, ಕಾಮನ್ ಆಗ್ಯಾವ, ಅವನು ಹೇಳ್ತೇನೆ. ಕಠಿಣ ಶಬ್ದ ಏನಪ್ಪ ಅಂದರೆ, ಸಖಿ ಅಂದರೆ ಗೆಳತಿ, ಧೀರ್ ಅಂದ್ರೆ ಧೈರ್ಯ, ಮನಾವೋ ಅಂದರೆ ಆಚರಣೆ, ಪ್ರಿಯ ಪಿಯ ಅಂದರೆ ಪ್ರೀತಮ ಅಥವಾ ಗಂಡ. ಇದನ್ನ ತಿಳ್ಕೊಳ್ರಿ. ಅದಕ್ಕೆ ಇದರ ಅರ್ಥ ಏನಪ್ಪ ಅಂತಂದರೆ, ಕಾಹೇ ಮಾನಕರೋ ಸಖೀರೇ ಅಬ್ ಅಂದರೆ ಗೆಳತಿ ನಾನು ಹೇಳುವುದನ್ನು ಈಗ ಆಲಿಸು, ಗೆಳತಿ ನಾನು ಹೇಳುವುದನ್ನು ಈಗ ಆಲಿಸು. ಬಹುತ್ ದಿನನ ಪರ ಪಿಯ ಘರ್ ಆಯೇ, ಬಹಳ ದಿನಗಳ ಉರುಳಿದ ನಂತರ ಪ್ರಿಯ ಮನೆಗೆ ಪದಾರಿಸಿರುವನು. ವಾಹಿ ಮನವೋ ಧೀರ್ ಧರೋ ಅಂದರೆ ಧೈರ್ಯದಿಂದ ಸ್ವಾಗತಿಸು, ಧೈರ್ಯದಿಂದ ಬರಮಾಡಿಕೊಳ್ಳು ಅಂತ ಇದರ ಅರ್ಥ. ಕಾಹೆ ಮಾನಕರೋ ಸಖೀರೇ ಅಬ್ ಬಹುತ್ ದಿನನ ಪರ ಪಿಯಾ ಘರ್ ಆಯೇ ವಾಹಿ ಮನಾವೋ ಧೀರ್ ಧರೋ. ಗೆಳತಿ ನಾನು ಹೇಳುವುದನ್ನು ಈಗ ಆಲಿಸು, ಬಹಳ ದಿನಗಳು ಉರುಳಿದ ನಂತರ ಪ್ರಿಯ ಮನೆಗೆ ಪದಾರಿಸಿರುವನು, ಧೈರ್ಯದಿಂದ ಸ್ವಾಗತಿಸು ಅಥವಾ ಧೈರ್ಯದಿಂದ ಬರಮಾಡಿಕೊಳ್ಳು ಅಂತ ಇದರ ಅರ್ಥ. ಅಂತರ गंध माल से अंग सजाओ, गंध माल से अंग सजाओ, छंद ढंग से कहे रिझाओ, प्रीतम को अब प्रीत करो. ಇದರ ಅರ್ಥ ಏನಪ್ಪಾ ಅಂತಂದರೆ, गंध माल से अंग सजाओ, छंद ढंग से कहे रिझाओ, प्रीतम को अब प्रीत करो. ಇದರ ಅರ್ಥ, ಸುಗಂಧ ದ್ರವ್ಯದಿಂದ ಶರೀರವನ್ನು ಲೇಪನ ಮಾಡಿಕೊಂಡು ಸ್ವಾಗತಿಸು. ಸುಗಂಧ ದ್ರವ್ಯದಿಂದ ಶರೀರವನ್ನು ಲೇಪನ ಮಾಡಿಕೊಂಡು ಸ್ವಾಗತಿಸು, ಪ್ರಿಯಕರನನ್ನು ಈಗ ಪ್ರೀತಿಸು ಅಂತ ಇದರ ಅರ್ಥ. ವಿದ್ಯಾರ್ಥಿಗಳೇ, ಬಹುಶಃ ನಾ ಹೇಳಿದ್ದು ತಮಗೆ ಅರ್ಥ ಆಗುತ್ತಾ ಅಂತ ನಾ ತಿಳ್ಕೊಂಡು ನಾ ಮುಂದಿನ ಎಪಿಸೋಡ್ ಹೋಗ್ತೀನಿ. ಅನಂತ ಧನ್ಯವಾದಗಳು. Thank you.